Majgavi Gajanana ನಗರವು ಕಳೆದ ನಲವತ್ತೈದು ವರ್ಷಗಳಿಂದ ಅಭಿವೃದ್ಧಿ ಕಂಡಿಲ್ಲ ಎಂದು ಇಲ್ಲಿ ರಹವಾಸಿಗಳು ಸಂತಾಪವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇಲ್ಲಿ ಚರಂಡಿ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ, ಹದಗೆಟ್ಟ ರಸ್ತೆಗಳು ಹಾಗೂ ವಿದ್ಯುತ್ ಕಂಬ ಬೀಳುವ ಸ್ಥಿತಿಯಲ್ಲಿದೆ. ಹೀಗೆ ಅನೇಕ ಬಗೆಯ ಸಮಸ್ಯೆಗಳಿಂದ ಇಲ್ಲಿಯ ನಿವಾಸಿಗಳು ಪರದಾಡುವಂತಾಗಿದೆ. ಮಳೆಗಾಲದಲ್ಲಿ ರಸ್ತೆ ತುಂಬೆಲ್ಲ ನೀರು ಸಂಗ್ರಹವಾಗತ್ತೆ. ಅಲ್ಲದೆ ಮನೆ ಮನೆಗಳಿಗೂ ಕೂಡ ನೀರು ಹೋಗಿ ನಿಲ್ಲತ್ತೆ. ನಿಂತ ನೀರಿನಿಂದ ಅನೇಕ ಬಗೆಯ ರೋಗಗಳು ಕೂಡ ಹರಡುತ್ತೆ. ಈ ಕುರಿತು ಶಾಸಕರು ಹಾಗೂ ಪಾಲಿಕೆಯವರು ಸಮಸ್ಯೆ ಬಗೆಹರಿಸ್ತೇವೆ ಎಂದು ಆಶ್ವಾಸನೆಗಳನ್ನ ನೀಡಿದ್ದಾರೆ. ಆದರೆ ಇಲ್ಲಿಯವರೆಗೂ ಯಾವುದೇ ಸಮಸ್ಯೆ ಬಗೆಹರಿಸಿಲ್ಲ ಎಂದು ಗಜಾನನ ನಗರದ ನಿವಾಸಿಗಳು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಈ ಬಗ್ಗೆ ಸಂತ್ರಸ್ತ ವೃದ್ಧೆಯೊಬ್ಬರು ತಮ್ಮ ಮನದಾಳದ ಮಾತನ್ನ ತೋಡಿಕೊಂಡ್ರು.
ಗಟ್ರ ಆಗ್ಯಾವ್ರಿ ಏನ್ರಿ. ಮಜ್ಗಾಂವ್ ಉದ್ಯಮಬಾಗ್ ಗಜಾನನ ನಗರಕ್ಕೆ ರೋಡು ಇಲ್ಲ ಮತ್ತು ಗಟ್ರು ಇಲ್ಲ. ಬಂದವ್ರು ಮಾಡ್ತೇವೆ ಅನ್ನೋದ, ಹೋಟ್ ತಗೊಳ್ಳೋದ, ಹೋಟ್ ಹಾಕ್ರಿ ಅನ್ನೋದ, ಆಮೇಲೆ ಅದನ್ನು ರೋಡು ಮಾಡೋದಿಲ್ಲ, ಗಟ್ರು ಮಾಡೋದಿಲ್ಲ. ನಾವು ಆರಿಸಿ ಬಂದ್ರೆ ಮಾಡ್ತೇವೆ, ನಾವು ಮಂತ್ರಿ ಆದ್ರೆ ಮಾಡ್ತೇವೆ. ಇವ್ರು ಮಂತ್ರಿ ಆಗವ್ರು ಯಾವಾಗ ನಾವು ಗಟ್ರ ಮತ್ತು ನಮ್ಮ ರೋಡ್ ಯಾವಾಗ ಮನ್ಯಾಗ ನೀರು ಹೊಕ್ಕ ಹೊರಗೆ ಹೋಗತ್ತೇವ್ರಿ ಮನೆ ಬಿಟ್ಟು ಬಿಟ್ಟು. ಪಾಳೆ ಪಾಳೆ ತುಂಬೋದು, ಲೈಟ್ ಬಿಲ್ ತುಂಬೋದು. ಈಗ ಲೈಟ್ ಬಿಲ್ ತುಂಬಿಲ್ರಿ ಏನು ರೀ. ಎಲ್ಲ ಬಿಟ್ಟಿಟ್ಟು ಖರ್ಚು ಮಾಡಿ ಮನೆ ಕಟ್ಟಿ ಮತ್ತೆ ಬಾಡಿಗೆ ಮನೆ ಸೇರೋದಾಗೈತ್ರಿ. ಹಾಂ, ಹೆಂಗಿರೋದ್ರಿ ಇಲ್ಲಿ ಸಣ್ಣ ಮಕ್ಕಳ ಬಾಳ ಗೋಪಾಳ. ಹಾಂ, ಎಲ್ಲನೂ ಕಾಯ್ದೆ ಪ್ರಕಾರ ತಗೋತೀರಿ. ಪಾಳೆ ಪಟ್ಟಿ ಇಲ್ಲ, ಒಂದು ವರ್ಷ ಇಲ್ಲ ಅಂದ್ರೆ ದಂಡ ಮಾಡ್ತೀರಿ. ಹಾಂ, ಮತ್ತು ಹೊಳ್ಳಿ ಕೂತೀಗ ನಮಗೆ ಗಟ್ರು ಇಲ್ಲ, ರೋಡು ಇಲ್ಲ. ಬಂದು ಇಲೆಕ್ಷನ್ ಮಾಡ್ತೀರಿ, ಬಂದು ಇನ್ಕ್ವೈರಿ ಮಾಡ್ಬೇಕ್ರಿಲ್ಲ, ಪ್ರತ್ಯಕ್ಷ ನೋಡ್ಬೇಕು, ಫೋಟೋ ಹೊಡಿಬೇಕು. ಬಂದವರೆಲ್ಲ ನಾ ಮಂತ್ರಿ ಆಗೋಣ ಮಾಡ್ತೇನೆ, ಇವ್ರು ಮಂತ್ರಿ ಆಗವ್ರು ಯಾವಾಗ ನಾವು ನೋಡೋದು ಯಾವಾಗ ರೀ ಹೇಳ್ರಲ್ಲ. ಹಾಂ, ನನ್ನ ಹೆಸರು ಗೋದವ್ವ ಶಿವಾಜಿ ತಳವಾರ್.
ನೋಡಪ್ಪ, ಗಟ್ರ ಮಾಡಂತಂದ್ರೆ ಗಟ್ರ ಮಾಡಾಕ್ತಾರಿಲ್ಲ. ನಲ್ವತ್ತೈದು ವರ್ಷ ಆತು ನಾವು ಬಂದಿಲ್ಲಿ. ನಮ್ಮ ಟ್ಯಾಕ್ಸ್ ತೊಗೋತಾರೆ, ಎಲ್ಲ ಮುನ್ಸಿಪಾಲ್ಟಿದು ಎಲ್ಲ ಬೇಡಕ್ಕೆ ಬರ್ತಾರೆ. ಮತ್ತೇನು ಎಲ್ಲ ಕೊಡಂತೆ ಮತ್ತು ಜಗಾಡ್ ಮಾಡ್ತಾರೆ. ನೀರು ಬಿಡಂತಂದ್ರೆ ನೀರು ಸರಿಯಾಗಿ ಬಿಡೋಂಗಿಲ್ಲ, ರೋಡಂತೂ ಇಲ್ಲೇ ಇಲ್ಲ, ಗಟ್ರು ಇಲ್ಲ. ಈಗ ಎಷ್ಟು ಸಲ ಬಂದು ಬಂದು ನಾವು ಎಮ್ ಎಲ್ ಎಗಳು ಎಲ್ಲರೂ ಬಂದು ಬಂದು ಹೋದ್ರು. ಸಂಭಾಜಿ ಪಾಟೀಲ್, ಸತೀಶ್ ಪೊದ್ದಾರ್ ಹಿಡ್ಕೊಂಡು ಎಲ್ಲ ಬಂದು ಹೋದ್ರು. ಒಬ್ಬರು ಏನು ಮಾಡಂಗಿಲ್ಲ. ಮತ್ತು ಈಗ ಈ ಸಲ ಮಾಡ್ಯಾರ ಕಾರ್ಪೊರೇಟ್ರ್ ಮಾಡ್ತಾನೆ ಮಾಡ್ತಾನೆ ಅಂತ ಹೇಳ್ದ. ಅರವತ್ತು ವರ್ಷ ಮಾಡಿದ ಕೆಲಸ ಅಲ್ಲಿದೊಂದು ಏನೋ ಪೈಪ್ ಇದ್ದಿದ್ದು ಇದು ಮಾಡಿದ್ದ, ಅರವತ್ತು ವರ್ಷ ಕೆಲಸ ಆಗಿಲ್ಲ. ಈ ಸಲ ನಾ ಮಾಡೇನಂತ ನಮ್ಗೆ ಧಮ್ಕಿ ಕೊಟ್ಟು ಹೋದವ. ಮೊನ್ನಿನ ಸಲನೂ ಹಂಗೆ ಬಂದ ಎಮ್ ಮೇಡಮ್ ಬಂದಿದ್ಲು, ಆಕಿಗೆಲ್ಲ ಹೇಳಿದ್ನಿ ನಾನು ಅವ್ರಿಗೆ, ನೋಡ್ರಿ ಹೆಂಗೆ ದಾಟಬೇಕು ನಾವು, ದಿನ ಬಸ್ತಿಗೆ ಮಂದಿರಕ್ಕೆ ಹೋಗ್ಬೇಕು, ಸಣ್ಣ ಸಣ್ಣ ಮಕ್ಕಳು ಸಾಲಿಗೆ ಹೋಗ್ಬೇಕು, ಮುದುಕಿಯರು ಆ ಮುದುಕಿ ಬರತೈತೆ ನೋಡ್ರಲ್ಲಿ, ಆ ಮುದುಕಿದು ದಾಟ್ಬೇಕು ಹೆಂಗೆ ನಾವು ಇದ್ರಾಗ, ಹಾಂ ಇನ್ನು ಹೆಂಗೆ ಮಾಡಬೇಕು, ಹೆಂಗೆ ಜೀವನ ತೆಗಿಯೋದು, ಮತ್ತು ಎಲ್ಲನೂ ಮತ್ತು ಸೌಖ್ಯನೂ ಮಾಡಂತನೂ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಹೇಳ್ಕೊಂಡು ದಾಟಿ ಹೋಗಿಬಿಡ್ತಾರೆ.
ಇನ್ನು ಇಲ್ಲಿಯ ರಹವಾಸಿಗಳು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಅನೇಕ ಬಾರಿ ಮನವಿಯನ್ನ ಮಾಡಿದ್ರೂ ಕೂಡ ಇತ್ತ ಯಾರೂ ಕಣ್ಣೇ ಹಾಯಿಸಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಎಲ್ಲ ಶಾಸಕರ ದರ್ಶನವಾಗುತ್ತೆ. ನಲವತ್ತೈದು ವರ್ಷಗಳಿಂದ ಇಲ್ಲಿ ಯಾವುದೇ ಶಾಸಕರು ಅಭಿವೃದ್ಧಿ ಕಾರ್ಯವನ್ನ ಮಾಡಿಲ್ಲ ಎಂದು ಇಲ್ಲಿನ ರಹವಾಸಿಯೊಬ್ಬರು ಸಂತಾಪವನ್ನ ವ್ಯಕ್ತಪಡಿಸಿದ್ರು.
ನಮ್ಮ ಗಜಾನಗರ ಇಡೀ ಮಜ್ಗಾಂವ್ ಎಲ್ಲ ಕಡೆ ಡೆವಲಪ್ ಆಗಿದೆ, ಗಜಾನಗರ ಒಟ್ಟೆ ಇಲ್ಲ. ನಲವತ್ತೈದು ವರ್ಷ ಆಯ್ತು ಗಜಾನಗರ ತಯಾರಾಗಿ. ಇಡೀ ರಾಯನಗರ ಇದ್ದಿದ್ದಿಲ್ಲ, ಯಾವ ನಗರ ಇದ್ದಿದ್ದಿಲ್ಲ, ಪೈಲಾ ನಗರ ನಮ್ಮ ಮಜ ಮಜಗಾವ್ದಾಗ. ಖರೆ ಒಂದು ಒಂದು ನೀರು ಕುಡಿಯೋಕೆ ನೀರಿಲ್ಲ, ಗಟರ್ ಇಲ್ಲ, ರೋಡ್ ಇಲ್ಲ, ಕರೆಂಟ್ ಇದ್ರೆ ಇರ್ತೈತಿ ಒಮ್ಮೆ, ಇಲ್ಲ ಇಲ್ಲ. ಹಾಂ, ಮನೆ ಒಳಗೆ ನೀರು ಹೋಗತ್ತವ, ಮನೆ ಒಳಗೆ ಬಿದ್ದಾವ. ಖರೆ ಯಾವ ಮಗ ಯಾವ ನೋಡಿಲ್ಲ ಮಣ. ಹಾಂ, ಯಾವ ನೋಡಿಲ್ಲ ಈ ಕಡೆ. ಯಾವ ಆರ್ಸ್ ಬರ್ತಾನೋ ಮಾಡ್ತೇನೆ ಮಗ, ಆರ್ಸ್ ಬಂದ ಮುಗಿದು ಹೋದ, ಮಾಲೆ ಹಾಕೊಂಡ ಹಡಿದ ಹೋದ, ಇದಾಗೈತೆ. ಭಾರಿ ಏನೂ ಮಾಡಿಲ್ಲ, ಯಾವ ಮಗ ಮಾಡಿಲ್ಲ, ಯಾವ ಕಾರ್ಪೊರೇಟ್ರು ಮಾಡಿಲ್ಲ, ಯಾವ ಮಗನೂ ಮಾಡಿಲ್ಲ. ಟ್ಯಾಕ್ಸ್ ತುಂಬ್ರಿ, ಗಂಟೆ ಆಡ್ಕೊಂಡು ಕುಂದ್ರಿ, ಇದಷ್ಟಾಗೈತಿ ಇಲ್ಲ ಬಜಾರ್ ನಗರದಾಗ. ಬಾಕಿ ಏನೂ ಕೆಲಸ ಆಗಿಲ್ಲ. ಹುಡುಗರು ಆಜಾರಿ ಬೀಳಾಕತ್ತಾರ, ಡೆಂಗು ಆಗೈತೆ, ಕಾಲ್ರ ಆಗೈತೆ. ಹಾಂ, ಏನೇನೂ ಕೆಲಸ ಇಲ್ಲ. ಒಂದು ಕುಡಿ ನೀರು ನೆಟ್ಟಗಿಲ್ಲ, ಒಂದು ಗಟ್ರ ನೆಟ್ಟಗಿಲ್ಲ, ಒಂದು ರೋಡ್ ನೆಟ್ಟಗಿಲ್ಲ, ಒಂದು ಕರೆಂಟಪ್ಪ ಅದು ಇಲ್ಲ, ಕರೆಂಟಿಗಿಲ್ಲ. ಕಾರ್ಪೊರೇಟ್ರ್ ಆಶ್ವಾಸನೆ ಕೊಡ್ತಾನೆ ಮುಗಿದು ಹೋತ್, ಎಮ್ ಎಲ್ ಎ ಆಶ್ವಾಸನೆ ಕೊಡ್ತಾನೆ ಮುಗಿದು ಹೋತ್. ಎಂ ಪಿ ಅಂತೂ ಸುರೇಶ್ ಅಂಗಡಿ ಅಂತೂ ಮೂರು ವರ್ಷ ಬ ಆರ್ಸಿ ಬಂದು ಏನೂ ಮಾಡಲಿಲ್ಲ. ಈಗ ಅವ ಬಂದ ಜಗದೀಶ್ ಶೆಟ್ಟರ್, ಅವಂತೂ ಹೊಳ್ಳೆ ನೋಡಿಲ್ಲ. ಹಾಂ, ಅವ ಅದಾನೋ ಜೀವಂತನೋ ಸತ್ತಾನೋ ಗುರ್ತಿಲ್ಲ. ಹಾಂ, ಮತ್ತು ಇದಕ್ಕೆ ಇಲ್ಲಿ ಇಲೆಕ್ಟ್ರಿಕಲ್ ಕಂಬ ಎಷ್ಟು ಯಾರು ಜೀವ ತೋದದು ಗುರ್ತಿಲ್ಲ. ಹಾಂ, ನಡಕ್ಕೆ ರಸ್ತೆದಾಗ ಐತಿ, ಎಷ್ಟೋ ಸಲ ಅರ್ಜಿ ಕೊಟ್ಟಿವಿ, ಎಲ್ಲ ಮಾಡಿದ್ದೀವಿ. ಹಾಂ, ಮತ್ತು ತಿರುಗಿ ಬೆಂಡ್ ಆಗೈತಿ, ಯಾವಾಗ ಬೀಳ್ತದೋ ಎಷ್ಟು ಮಂದಿ ಜೀವ ತೋತದೋ ಗುರ್ತಿಲ್ಲ. ದಯವಿಟ್ಟು ಯಾರು ಸಂಬಂಧಪಟ್ಟವರು ಅಧಿಕಾರಿಗಳು, ಪಿ ಡಬ್ಲ್ಯೂ ಡಿ ಆಗಲಿ ಅಥವಾ ಕಾರ್ಪೊರೇಷನ್ ಆಗಲಿ ಅಥವಾ ಎಮ್ ಎಲ್ ಎ ಫಂಡ್ ಆಗಲಿ ಅಥವಾ ಎಂ ಪಿ ಫಂಡ್ ಆಗಲಿ ಏನೋ ಮಾಡಿಕೊಟ್ರಪ್ಪ ನಮಗೆ. ನನ್ನ ಹೆಸರು ಶ್ರೀಕಾಂತ್ ಅಲ್ವಾಡ್ಕರ್.
ಅನೇಕ ಬಾರಿ ಇಲ್ಲಿನ ಸಮಸ್ಯೆಗಳ ಕುರಿತು ಮನವಿ ಸಲ್ಲಿಸಿದ್ರೂ ಕೂಡ ಯಾವುದೇ ಶಾಸಕರಾಗಲಿ ಅಧಿಕಾರಿಗಳಾಗಲಿ ಸ್ಪಂದಿಸುತ್ತಿಲ್ಲ ಹಾಗೂ ಈ ಸಮಸ್ಯೆಗಳನ್ನ ನಿರ್ಲಕ್ಷಿಸುತ್ತಿದ್ದಾರೆ. ಆದ ಕಾರಣ ಆದಷ್ಟು ಬೇಗ ಇಲ್ಲಿನ ಸಮಸ್ಯೆಗಳನ್ನ ಬಗೆಹರಿಸುವಂತೆ ಇಲ್ಲಿನ ನಾಗರಿಕರು ಆಗ್ರಹಿಸಿದ್ದಾರೆ. Sankalp Shinde, K M M Kannada, Belagavi.